Hello guys, welcome back to Sannu Munnu YouTube channel. Guys, ನಾವೆಲ್ಲರೂ ಹೋಗಿ ಪುತ್ತೂರ್ಗೆ ಹೋಗಿ ರೌಂಡ್ ಹೊಡ್ಕೊಂಡು ಬಂದ್ವಿ. ರೌಂಡ್ ಹೊಡ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಒಂದು seven o'clock eight o'clock sorry sorry eight o'clock ಆಗಿದೆ. ಇವಾಗ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಮನೆಯಲ್ಲಿ ಅಂತ ತೋರಿಸ್ತೀನಿ. ಮತ್ತು ಏನೋ Special ಮಾಡ್ತಿದ್ದಾರೆ, ಏನು Special ಮಾಡ್ತಿದ್ದಾರೆ ಅಂತ. ಆ ಸ್ಪೆಷಲ್ನ ನಾನು ಕೂಡ ತಿಂದಿಲ್ಲ, ಇನ್ನೂ ರೆಡಿ ಮಾಡ್ತಿದ್ದಾರೆ. ಅದನ್ನ ಯಾವತ್ತೂ ನಾನು ತಿಂದೇ ಇಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಬನ್ನಿ, ಏನು Special ಮಾಡ್ತಾರೆ ಇವತ್ತು ಮತ್ತು ಯಾರೆಲ್ಲ ಏನು ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಹಾಂ ಹೇಳಮ್ಮ.
ಹಾಯ್ ಹಾಯ್
ನೋಡಿ ಗೈಸ್, ಬಾರ್ಬಿನ ಹಿಡ್ಕೊಂಡು ಸಣ್ಣ ಇಷ್ಟೊತ್ತು ಆಟ ಆಡ್ತಾ ಇದ್ರು,
ಹಾಯ್ ಮಾಡು ಬಾರ್ಬಿ. ಹಾಯ್
ಬಿಗ್ಗುತ್ತಿದ್ದಾಳೆ. ನಮ್ಮ ಧನ್ಯ ಅವರು ಗಾಢವಾಗಿ ಏನೋ ಯೋಚನೆಯಲ್ಲಿದ್ದಾರೆ. ಏನ್ ಮಾಡ್ತಿದ್ದೀರಾ ಧನ್ಯ ಅವರೇ?
ಬನ್ನಿ ಮಗ.
ಒಂದು ಹಾಯ್ ಹೇಳಲ್ಲ ಏನಿಲ್ಲ.
Hi guys, hi guys.
ಹಾ ನೆಕ್ಸ್ಟ್
ಸೆಕೆಂಡ್ ಕೊರಿಮಾ, ಸೆಕೆಂಡ್
ಇಲ್ಲಿ ನೋಡಿ, ನಾನು ಇದನ್ನ ತಿಂತಿದ್ದೀನಿ, ಅವ್ರಿಗೆ ಗೊತ್ತಾ ಯಾರಿಗಾದ್ರೂ?
ಗೈಸ್, ಇದು ಗೊತ್ತಿರ್ಬೋದಾ ಎಲ್ಲರಿಗೂ?
ನನ್ನ ಫೇವ್ರೆಟ್ ಅದು.
ಸ್ಕೂಲ್ ಟೈಮಲ್ಲಿ ನಾವು ತಿಂತಿರ್ತಿದ್ವಿ ಇದನ್ನ. ಹುಣ್ಸೆಹಣ್ಣಿದು ಆಕ್ಚುಲಿ ಹೇಳ್ಬೇಕಂದ್ರೆ ಒಂದ್ ರೂಪಾಯಿಗೆ ನಾಲ್ಕು ಸಿಕ್ತಿತ್ತು ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ.
ಈಗ
ನನ್ಗಿಷ್ಟ.
ಇವಾಗ ಒಂದ್ ರೂಪಾಯಿಗೆ ಒಂದು.
ಅಕ್ಕ ಇಲ್ಲ, ನಾನೀಗ ತೆಗ್ದೆ ಅಲ್ವಾ, ಅದಕ್ಕೆ ಒಂದು
ಹ್ಞೂ ಮತ್ತೆ
ಎರಡ ಎರಡು.
ರೂಪಾಯಿಗೆ ಎರಡು ಕೊಟ್ಟು.
ಒಂದ್ ರೂಪಾಯಿಗೆ ಎರಡಾ?
ಬಾ ಬಾ.
ಹ್ಮ್ ನೆಕ್ಸ್ಟ್ ಇನ್ನೊಂದಿದೆ ಅಲ್ವಾ, ಇದು
ಓಕೆ ನೋಡಿ ಗೈಸ್, ಇದು ಕೂಡ ಅಷ್ಟೇ ಸ್ಕೂಲ್ ಟೈಮಲ್ಲಿ ತಿಂತಾ ಇದ್ವಿ.
ಅದು ಮುನ್ನೂದು ಫೇವ್ರೆಟ್ ಅಂತ ಹೇಳ್ಬಿಟ್ಟು ಗೈಸ್ ನಾನು ತಗೊಂಡ್ ಬಂದು ಕೊಟ್ಟಿದ್ದು.
ಹೌದು, ಸಕ್ಕತ್ತಾಗಿರುತ್ತೆ.
ಹಾರ ಹಾಕ್ಬೋದು ಇದ್ರಲ್ಲಿ ಹಿಂಗೆ.
ಆಮೇಲೆ ಬುಷ್ ತಂದಿದ್ದೀವಿ, ಬುಷ್ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಚಾಕಿ ಚಾಕಿ ಗೊತ್ತಾ ಯಾರಿಗಾದ್ರೂ?
ಇದು ನನ್ ಹ್ಞೂ ನಂಗೆ ಫೇವ್ರೇಟು.
ಚಾಕಿ ಚಾಕಿ ಸಣ್ಣ ಫೇವ್ರೇಟ್ ಅಂತ ಅದಕ್ಕೆ ತಂದಿದ್ದಾರೆ.
ಇದು ನಂದು ಫೇವ್ರೆಟ್,
ಪಾರ್ಲೆ ಧನ್ಯನ್ ಫೇವ್ರೇಟು, ಅದಕ್ಕೆ ತಂದಿದ್ದಾರೆ.
ಕೊಡಿ ಇಲ್ಲಿ, ಇಲ್ಲಿ ಕೊಡಿ ಮುನು.
ಆ ಫೇವ್ರೇಟ್ ಅಂದ್ಬಿಟ್ಟು ಹುಣ್ಸೆಹಣ್ಣು ತಿಂತಾ ಇದ್ದೀರಾ?
ಎಲ್ಲರ ಫೇವ್ರೆಟ್ ಇದು.
ಧನ್ಯ ಕೊಡು.
ಹೌದಾ? ಏನ್ ಸಣ್ಣ ಆತರ
ಇದು ನಂಗಲ್ಲ, ಇದು ನೋಡಿ ಹೆಂಗ್ ತಿನ್ನುತ್ತೆ ನೋಡಿ, ಇಲ್ಲಿ ನೋಡಿ.
ಇದು ಬಾರ್ಬಿದು ಫೇವ್ರೇಟು.
ಜಾಸ್ತಿ ತಿನ್ನಿಸ್ಬಾರ್ದು ಅದನ್ನ, ಉಪ್ಪಿದೆ
ಏ
ಜಾಸ್ತಿ ತಿನ್ಸ್ಬೇಡಮ್ಮ, ಜಾಸ್ತಿ ಸಾಲ್ಟ್ ಇದೆ.
ಅಲ್ವಾ.
ತಗೊಳಾಯ್ತು.
ನನಗೆ ಕೊಡಿ ಒಂದು ಪೀಸು.
ನನ್ಗಿಷ್ಟ,
ನಾನು ನಾಯಿ ಮುಟ್ಟಿದ್ದೀನಲ್ಲ, ನೀನು ಏಟ್ ತಗೊಳ್ಳು.
ಹ್ಮ್
ನನ್ಗೆ ಬೇಡ.
ಈ ಅಲ್ಲಿಡು ಬಾರ್ಬಿ
ಎಲ್ಲ
ಗಾಯ್ ಅಮ್ಮ ನೋಡಿ ಏನ್ ಮಾಡ್ತಿದ್ದಾರೆ, ಕಬಾಬ್.
ಬನ್ನಿಗ.
ಇವಾಗ ತಾನೇ ಸ್ನಾನದಿಂದ ರೆಡಿಯಾಗಿ ಬಂದು ಕಬಾಬ್ ಮಾಡ್ತಿದ್ದಾರೆ. ಇವ್ರ ಮನೆಯಲ್ಲಿ ಗಾಯ್ಸ್ ಎಲ್ಲಾರು ನೈಟ್ ಹೊತ್ತು ಸ್ನಾನ ಮಾಡ್ತಾರೆ ಗಾಯ್ಸ್. ಡೇ ಹೊತ್ತು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನೈಟ್ ಹೊತ್ತು ಸ್ನಾನ ಮಾಡ್ತಾರೆ. ಅಮ್ಮ ಏನಕ್ಕಮ್ಮ ಡೇ ಹೊತ್ತು ಮಾಡಲ್ಲ ತಾನೆ ನೀವು?
ಡೇ ಮತ್ತು ನೈಟ್, ಬೆಳಿಗ್ಗೆನೂ ನೈಟ್ ಟೂ ಟೈಮ್ಸ್ ಮಾಡ್ತೀವಿ ನಾವು.
ಬೆಳಗ್ಗೆ ಮತ್ತೆ ಮಾಡ್ಲೇ ಇಲ್ಲ
ಒಮ್ಮೆ ಮಾತ್ರ.
ನೋಡಿ ಗಾಯ್ಸ್, ಜಾಸ್ತಿ ಇವ್ರು ಆಲ್ಮೋಸ್ಟ್ ನೈಟೇನೆ.
ಬೆವರು ಜಾಸ್ತಿ ಇದ್ರೆ ಮಾತ್ರ ಮಾಡ್ತೀವಿ.
ಹ್ಮ್ ನೋಡಿ ಇಲ್ಲಿ ಕಬಾಬ್ ಮಾಡ್ತಿದ್ದಾರೆ. ಹಾ ಬಂದೆ ಅಮ್ಮ.
ನೋಡಿ ಗೈಸ್, ನನ್ನ ಪಪ್ಪ ಲೇಸ್ ತಿಂತಿದ್ದಾರೆ. ಪಪ್ಪಗೆ ಇಷ್ಟನಪ್ಪ ಲೇಸ್? ಹಾ ಇಷ್ಟನಾ? ಇವರು ನನ್ನ ಪಪ್ಪ ಪೋಸ್ಟ್ ಮಾಸ್ಟರ್, ದೆಲ್ಲಂಪಾಡಿ ಪೋಸ್ಟ್ ಮಾಸ್ಟರ್ ಅಂತ ಹೇಳ್ಬೇಕಾದ್ರೆ ಲೇಸ್ ಬಿದ್ದೋಯ್ತು. ಇಲ್ಲಿ ನೋಡಿ ಬಾರ್ಬಿ ಕಾಯ್ತಾ ಇದೆ, ಬಾರ್ಬಿಗೆ ಬೇಕಂತೆ. ತಿನ್ಸಿ ಪಪ್ಪ.
ಹ್ಮ್
ಅದರ ಫೇವ್ರೆಟ್ ಗಾಯ್ಸ್ ಬಾರ್ಬಿದು. ನೋಡಿ ಹೆಂಗ್ ತಿಂತ ಇದೆ ಬಾರ್ಬಿ ಮತ್ತು ಪಪ್ಪ ಇಬ್ರು ತಿಂತಾ ಇದ್ದಾರೆ. ಪಪ್ಪ ಇದು ಸರಿಗಮಪ ನೋಡ್ತಿದ್ದಾರೆ ಗೈಸ್, ನೋಡಿ ಸರಿಗಮಪ ನೋಡ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಪಪ್ಪ ಮತ್ತು ಬಾರ್ಬಿ ಇಬ್ರು ಇದು ಲೇಸ್ ತಿಂತಾ ಇದ್ದಾರೆ.
ಇಲ್ಲಿ ನೋಡಿ,
ಇಲ್ಲಿ ನೋಡಿ ಮಮ್ಮಿ.
ಅಮ್ಮ ಇವತ್ತೇ
ಈ ಅಮ್ಮ ಸ್ನಾನ ಮಾಡಿದ್ರಾ? ನಾನು ಇವಾಗ ಸ್ನಾನಕ್ಕೆ ಹೋಗ್ತೇನೆ, ಹೊರಗಡೆ ನಿಂತ್ಕೋಬೇಕು, ನಂಗೆ ಭಯ ಆಗುತ್ತೆ.
ಇಲ್ಲಿ ನೋಡಿ ಕೆಲಸ ಮಾಡ್ತಿದ್ದಾರೆ.
ನಾನೇ ಬರೋಣ ಅನ್ಕೊಂಡೆ, ನನಗೆ ಸ್ವಲ್ಪ ನಾಚಿಕೆ ಆಯ್ತು, ಅದಕ್ಕೆ ಕಬಾಬ್ ಮಾಡೋದು ನಿಂತ್ಕೊಂಡೆ.
<laughs> ಪಪ್ಪ ತಿನ್ನೋ ತಿನ್ನೋ ಬಾರ್ಬಿ ತಿನ್ನೋ. ಐಸಿ ರೊಟ್ಟಿ ಯಾರಿಗಾದ್ರೂ ಗೊತ್ತಿದ್ಯಾ? ಇದನ್ನು ಬಡ್ ರೊಟ್ಟಿ ಅಲ್ಲಮ್ಮ, ಬಡ್ ರೊಟ್ಟಿ ಅಂತೀವಿ ಇದನ್ನು.
ನಿಮ್ ಕಡೆ ಏನ್ ಹಾಕ್ಬಿಟ್ ಮಾಡೋದು ಹೇಳಿ, ನಮ್ ಕಡೆ ಏನ್ ಮಾಡ್ತಾರೆ ಅಂತ ಹೇಳ್ತೀನಿ ನಾನು.
ಹಾ, ನಮ್ ಕಡೆ ಇದು ಅಕ್ಕಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಕ್ಕಿಯಿಂದಲೇ ಮಾಡೋದು ಇದನ್ನು. ಇಲ್ಲಿ ಕಾವಲಿದೆ ಅಲ್ವಾ, ಕಾವಲಿ ಮೇಲೆ ಸ್ವಲ್ಪ ಹಿಟ್ಟನ್ನ ಹಂಗೆ ಹಾಕ್ಬಿಟ್ಟು ಕೈಯಲ್ಲೇ ತಟ್ಟೋದು ಗೈಸ್. ಕೈಯಲ್ಲೇ ತಟ್ಟಿ ಆ ಥರ ರೊಟ್ಟಿ ಥರ ಈ ಶೇಪ್ ತರ್ತೀವಿ. ಈ ಶೇಪ್ ತಂದ ನಂತರ ಚೆನ್ನಾಗಿ ಬೇಯಬೇಕು. ಬೇಯ್ದ ನಂತರ ಅದನ್ನು ಉಲ್ಟಾ ದಬ ಹಾಕ್ಬೇಕು.
ಏನಂತೀರಾ ರೊಟ್ಟಿ ಅಂದ್ರೆ? ಏನ್ರಲ್ಲಿ ಮಾಡೋದು?
ಬಡ್ ರೊಟ್ಟಿ ಅಕ್ಕಿ ಅಕ್ಕಿ ಹಿಟ್ಟಲ್ಲಿ.
ಏನ್ರಲ್ಲಿ? ಅಕ್ಕಿ ರೊಟ್ಟಿ.
ನೆಕ್ಸ್ಟ್ ಆ ನೀರನ್ನು ಹಾಕ್ಬೇಕು.
ಹ್ಮ್ ಅಕ್ಕಿ ರೊಟ್ಟಿ.
ಹಾ, ಆಮೇಲೆ ಏನಂದ್ರೆ ಅದ್ರಲ್ಲೇ ಅಕ್ಕಿ ಹಿಟ್ಟು ಮಾಡಿರ್ತೀವಲ್ಲ, ಅದ್ರ ನೀರಿರುತ್ತೆ ಅಲ್ವಾ, ಆ ನೀರನ್ನು ಮೇಲೆ ಹಿಂಗೆ ಹಿಂಗೆ ಸವರ್ಬೇಕು.
ಸರಿ, ಈ ಸೈಡ್ ಬನ್ನಿ, ಅಮ್ಮ ಏನೋ ಮಾಡ್ಬೇಕಂತೆ.
ಅಮ್ಮ ಮಾಡೋದನ್ನ ತೋರ್ಸೋಣ ಇಲ್ಲಿ. ಮಾಡಿಮ್ಮ, ಫಸ್ಟಿನ ಮಾಡಿ.
ಫಸ್ಟಿಂದ ಮಾಡೋದು ತೋರಿಸ್ಬೇಕು.
ಆ
ಏನಮ್ಮ ಅದು ಅದ್ರ ಮೇಲೆ ಹಾಕ್ತಿದ್ದೀರಾ
ವಾಪಸ್ ಅದಕ್ಕೆ ಈ ತರ ಮಾಡ್ಬೇಕು.
ಏಕೆ?
ಮಗುಚಿ ಹಾಕ್ಬೇಕಲ್ವಾ?
ಮಗು ಚಾರ್ಲಿಗಿರೋದನ್ನು ನೋಡಿ ಹಂಗ್ ಮಾಡ್ಬೇಕು. ಅಮ್ಮ ಕೈ ಹುಷಾರಮ್ಮ, ಬೆಂಕಿ. ಓ ದೇವ್ರೆ.
ಗೈಸ್, ಇದನ್ನ ನಾರ್ಮಲ್ ಗ್ಯಾಸಲ್ಲೆಲ್ಲ ಮಾಡಕ್ ಆಗಲ್ವಂತೆ. ಸೊ ಈ ತರ ಹೊರಗಡೆ ಬಂದೇ ಮಾಡ್ಬೇಕು.
ಗೈಸ್, ಇದು ಅಮ್ಮ ಈ ತರ ಮಾಡಿ ಸ್ನಾನ ಮಾಡಿ ಬಂದಿದ್ದು ಅಮ್ಮ, ಅದಕ್ಕೆ ಹಂಗ ಹಾಕೊಂಡಿದ್ದಾರೆ.
ಆ ತರ ಹಾಕ್ಬೇಕಾ?
ಹಾ ಹಾ,
ಸೇಮ್ ಅದೇ ತರಾನೇ ಹಿಂದೆನೂ ಬೇಯ್ಬೇಕು.
ಹಾ, ಚೆನ್ನಾಗಿರುತ್ತೆ ಕೋಳಿ ಸಾರಿಗೆ ಪರ್ಫೆಕ್ಟ್ ಮ್ಯಾಚ್, ಸೂಪರ್ ಆಗಿರುತ್ತೆ ಟೇಸ್ಟ್.
ಈ ತರ ಮಾಡ್ಬೇಕು. ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ.
ಹ್ಮ್
ಹೌದು, ಒಲೆ ಅಡಿಗೆ ಸಖತ್ತಾಗಿರುತ್ತೆ. ನನಗೆ ಒಲೆ ಅಡಿಗೆ ಇಷ್ಟ.
ಗಾಯ್ಸ್, ಇದು ಇನ್ನೊಂದು ವಿಷಯ ಏನಂತಂದ್ರೆ ಇದನ್ನು ಗ್ಯಾಸ್ ಅಲ್ಲಿ ಮಾಡೋಕ್ಕಾಗಲ್ಲ, ಸ್ಟವ್ ಅಲ್ಲಿ ಮಾಡೋಕ್ಕಾಗಲ್ಲ, ಇದನ್ನ ಈ ತರ ಒಲೆಯಲ್ಲೇ ಮಾಡ್ಬೇಕು. ಅದಕ್ಕೋಸ್ಕರ ಅಮ್ಮ ಇಲ್ಲಿ ಸಪ್ರೇಟ್ ಆಗಿ ಒಲೆಯಲ್ಲಿ ಮಾಡ್ತಿದ್ದಾರೆ.
ಎಷ್ಟ್ ಸಲ ತಿಂದಿದ್ದೀರಾ ಇದನ್ನ? ತಿಂದಿದ್ದೀರಾ ತುಂಬಾ ಸರಿ?
ತುಂಬಾ ಸರಿ ಚಿಕ್ಕ
ನೀವ್ ಎರಡೇ ಸಲಿನಾ?
ಹಾ ಅಷ್ಟೇ. ಅಂದ್ರೆ ಅಮ್ಮ ಮಾಡಲ್ಲ ಇಲ್ಲಿ,
ಏನು ಟೂ ಟೈಮ್ಸ್
ಏನಾಯ್ತು ಕೈಗೆ ನಿಮ್ಗೆ?
ಚಿಕನಿಗೆ ಮಾತ್ರ ಮಾಡೋದು.
ಟೂ ಟೈಮ್ಸ್ ಅಲ್ಲ,
ನಿಮ್ ಕೈಗೆ ಏನಾಯ್ತು?
ಯಾರ್ದು?
ಬೆರಳಿಗೆ?
ನಂದ?
ಓ, ಅದೇ ಬೆಳಗ್ಗೆ ಛತ್ರಿ.
ಆ ನೀವು ಕೊಡುವಾಗ ಗಾಯ ಮಾಡ್ಕೊಂಡೆ.
ಟೂ ಟೈಮ್ಸ್ ಅಲ್ಲ ನಾನೊಂದು ಚಿಕ್ಕ ಪಾಪು ಇರ್ಬೇಕಾದ್ರೆ, ಚಿಕನ್ ಇರ್ಬೇಕಾದ್ರೆ ನಮ್ಮ ಮಮ್ಮಿ ಮಾಡಿ ಕೊಡ್ತಾರೆ ಇದು.
ಹೌದಾ? ಗೈಸ್ ನೋಡಿ ಗೈಸ್, ಈ ತರ ಒಲೆ ಅಡಿಗೆ ನಿಮಗೂ ಇಷ್ಟನಾ? ನನಗಂತೂ ತುಂಬಾನೇ ಇಷ್ಟ. ಏನ್ ಮಾಡ್ಲಿ ಅಂತ ಕೇಳಿದ್ರು ಅಮ್ಮ, ಅದಕ್ಕೆ ಈ ತರ ವೆರೈಟೀಸ್ ತಿಂಡಿ ಮಾಡಿ ಅಮ್ಮ, ನನಗೆ ತುಂಬಾ ಇಷ್ಟ ತಿಂಡಿ ಫುಡ್ ಅಂತ ಅಂದೆ. ಸೊ ಅದಕ್ಕೋಸ್ಕರ ಮಾಡಿದ್ದಾರೆ. ಇವ್ರು ಯಾವಾಗ್ಲೂ ಊಟ ಮಾಡ್ಕೊಂಡು ತಿಂದಿದ್ರು ಈ ಟೈಮಲ್ಲಿ. ನಾನು ಟಿಫನ್ ಮಾಡಿ ಅಂತ ಹೇಳಿದೀನಿ, ಸೊ ಟಿಫನ್ ಮಾಡಿದ್ದಾರೆ. ಇಲ್ಲಿ ಅದರ ಜೊತೆಗೆ ಕಬಾಬ್ ಮಾಡಿದ್ದಾರೆ.
ಇನ್ನೊಂದು ಕಬಾಬು ಫಸ್ಟ್ ಟೇಸ್ಟ್ ಪಪ್ಪನಿಗಿನ ಕೊಡೋದು, ಬನ್ನಿ.
ಹೌದಾ?
ಧನ ಒಮ್ಮೆ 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 ಒಂದು ಒಂದು ಇಡುವಂತ ಕ್ರಮ ಕ್ರಮ ಇದೆ ಅಲ್ವಾ?
ಹಾ, ಅದು ಸಂಪ್ರದಾಯ, ಒಂದು ಸಂಪ್ರದಾಯ.
ಸಂಪ್ರದಾಯ ಅದೊಂದು ಇಟ್ಟಿರ್ಬೇಕಾ ಪೂರ್ವಜರಿಗೆ?
ಹಾ ಹೌದು, ಕರೆಕ್ಟ್ ಹೇಳಿದ್ದೀರಾ.
ಹಾ, ಒಂದ್ ಸಾಕಾಯ ಮೀರಿ ನಾಲ್ಕು ಬನ್ನಿ.
ನಮ್ ಸೈಡ್ ಇಡ್ತಾರಮ್ಮ, ಇಡ್ತಾರೆ
ಸಾರಿ ಬರ್ರಿ ಸಾರಿ ಪಪ್ಪ. ಟೇಸ್ಟ್ ತುಲೆ, ಟೇಸ್ಟ್ ತುಲೆ.
ನೋಡಿ, ಟೇಸ್ಟ್ ಮಾಡ್ತಾ ಇದ್ದಾರೆ.
ಗೊತ್ತುಂಡು ಶೋಕುಂಡ
ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ದಾರೆ ಕಬಾಬು.
ಎಡಂಡ ಕನ್ನಡದಲ್ಲಿ ಹೇಳಿ. ಒಳ್ಳೆ ಉಂಟು, ಒಳ್ಳೆ ಉಂಟು, ಒಳ್ಳೆ ಉಂಟು.
ಇವ್ರು ನೋಡಿ ಗೈಸ್ ನಗ್ತಿದ್ದಾರೆ. ಅವ್ರ ಅಪ್ಪ ಮಾತಾಡಿದ್ರೆ ಧನ್ಯ ನಗ್ತಾರೆ, ಅಪ್ಪ ಮಾತಾಡಿದ್ರೆ ಧನ್ಯ ನಗೋದು.
ಪಪ್ಪ ತಿನ್ನು, ಒಳ್ಳೆ ಉಂಟು, ಒಳ್ಳೆ ಉಂಟು ಅಂತ.
ಅದು ಮಾತಾಡೋದು ಕಡಿಮೆ ಅಲ್ಲ.
ಅದಕ್ಕೆ ಅಕ್ಕ ನಾನು ನನ್ನ ಪಪ್ಪ ಮಾತಾಡೋದು ಕಮ್ಮಿ ಗೈಸ್. ನನ್ನ ಫೇವ್ರೆಟ್ ನನ್ನ ಪಪ್ಪ ಅಂದ್ರೆ ನಂಗೆ ತುಂಬ ಇಷ್ಟ. ಯಾಕಂದರೆ ನಾನು ಏನು ಕೇಳಿದ್ರು ಕೊಡಿಸಿದ್ರು. ನನ್ನ ಪಪ್ಪನ ಬಾಲ ಚಿಕ್ಕ ವಯಸ್ಸಿಂದ.
ನೋಡಿ ಗೈಸ್, ಅವ್ರ ಅಪ್ಪ ಅಂದ್ರೆ ಇವ್ರಿಗೆ ಇಷ್ಟ. ನಿಮ್ಗೆ ಯಾರು ಇಷ್ಟ? ಅಪ್ಪ ಇಷ್ಟನಾ ಅಮ್ಮ ಇಷ್ಟನಮ್ಮ?
ಅಮ್ಮ ಅಮ್ಮ ಇಷ್ಟ, ಪಪ್ಪನೊಟ್ಟಿಗೆ ಮಾತಾಡೋದೇ ಕಡಿಮೆ, ನಂಗೆ ನಾಚಿಕೆ.
ಆದ್ರೆ ನಂಗೆ ಅಮ್ಮ ಇಷ್ಟನೇ, ಆದ್ರೆ ಪಪ್ಪ ಜಾಸ್ತಿ ಇಷ್ಟ.
ಅಮ್ಮ ಬೈತಾರೆ ಜಾಸ್ತಿ ಅಲ್ಲಮ್ಮ?
ಅದ್ ಬೈಯಲ್ಲ.
ಬೈಯಲ್ಲವ
ಬೈಯಲ್ವಾ? ಮತ್ತೆ ಈಗ ತಾನೇ ಬೈದ್ರಲ್ಲಮ್ಮ ಇವರಿಗೆ.
ಮಕ್ಕಳಿಗೆ ಅಯ್ಯೋ ನಂಗೆ ಬೈತಾನೆ ಇರ್ತಾರೆ.
ಇವ್ರು ಹೆಂಗ್ ಗೊತ್ತಾ, ಇವರು ಬೈಯಲ್ಲ, ಕಾಲ್ ಮಾಡದಿದ್ರೆ ಬೈತಾರೆ ನಂಗೆ.
ಸ್ಟಾರ್ಟ್ ಆದ ನಂತರ. ಹಾ
ಹಾ ಯಾಕೆ ನೆನಪಿಲ್ಲ, ಆಯ್ತು ನೀ ಮಾಡ್ಬೇಡ.
ನಾನಷ್ಟು ನಿನ್ನ ಇಷ್ಟಪಡ್ತೀನಿ, ನೀನ್ ನನ್ನ ಇಷ್ಟಪಡಲ್ಲ ಅಂತ ಅವರಿಗೆ ಕೋಪ.
ಹಾ ನಾನೇನ್ ಗೊತ್ತಾ, ಇಷ್ಟಪಡದ್ರು ತೋರ್ಸ್ಕೊಳ್ಳೋದಿಲ್ಲ, ಮನಸ್ಸೊಳಗೆ ಪಾಪ ಅದು.
ಅಮ್ಮ ನೋಡಿ ಎಷ್ಟು ಸೈಲೆಂಟ್ ಆಗಿದ್ದಾರೆ, ಕ್ಯಾಮ್ರಾ ಮುಂದೆ ಮಾತ್ರ
ನೋಡಿ ಇಲ್ಲಿ,
ಇದ್ದೇ ಜೋರು.
ನಂಗೆ Sannu ಕಾಲ್ ಮಾಡದಿದ್ರೆ ನಾನು ಅಳ್ತಾ ಇರ್ತೀನಿ.
ಇಲ್ಲಿ ನೋಡಿ. ಇಲ್ಲ
Sannu ಕಾಲ್ ಮಾಡದಿದ್ರೆ ಅಂದ್ರೆ ನೀವಾದ್ರೂ ಕಾಲ್ ಮಾಡಿ ಮಾತಾಡ್ತೀರಾ, ಅವಳು ಕಾಲೇ ಮಾಡಲ್ಲ ನನ್ಗೆ.
ಹ್ಞೂ, ಮೊನ್ನೆ ಅಳ್ತಿದ್ರು ಗೈಸ್, Sannu ಕಾಲ್ ಮಾಡಿಲ್ಲ ಅಂತ. ಧನ್ಯ ಧನ್ ಧನ್ಯ ನೋಡಿ ಪಾಪ ಅಳ್ತಿದ್ರೆ Sannu ಹೆಂಗ್ ನಗ್ತಿದ್ದಾರೆ. ಅಕ್ಕ ತಂಗಿ ಫುಲ್ಲು.
ಇಲ್ಲಿ ನೋಡಿ, ಇಲ್ಲಿ ಮೇಲೆ ಆನೆ ಕೂತ್ಕೊಂಡ್ಲು.
ಆನೆ ಹಾಗೆ ಹೇಳ್ಬಾರ್ದಕ್ಕ, ಕಣ್ಣು ಮುಟ್ಟುತ್ತದೆ ನಂಗೆ ಅಲ್ಲವಾ?
ಹೌದು ಹೌದು.
ಎಂತದ ಹಾಗೆ ಹೇಳ್ಬೇಡ.
ನಾನ್ ಕಾಣ್ತಾನೆ ಇಲ್ಲ ಕ್ಯಾಮರಾಗೆ.
ನೋಡು ಇವಳು
ಎಂತ ಈ ತರ
ಏ ಇದೇನಿದು ಹಿಂದೆ ಹಿಂದೆ ನೋಡಮ್ಮ.
ಕ್ಯಾಮರಾಗೆ ಕಾಣು.
ಏನಾಗಿದೆ?
ಆಯ್ತು ಇವಾಗ ಸ್ನಾನಕ್ಕೆ ಹೋಗಮ್ಮ, ನೀನೊಬ್ಬಳೇ ನಿಮ್ ಮನೇಲಿ ಸ್ನಾನ ಮಾಡಿಲ್ಲ ಅಂದ್ರೆ.
ಗಲೀಜು ನನ್ ಮೇಲೆ ಕೂತ್ಕೊಳ್ಳಿಲ್ಲ ಸ್ನಾನ ಮಾಡಿದವಳ ಮೇಲೆ.
ಹೋಗ್ತೀನಿ. ಏನ್ ಗಲೀಜು? ನೀ ಸ್ನಾನ ಮಾಡಿದಲ್ಲ?
ಸ್ನಾನ ಮಾಡಿ ಪರ್ಫ್ಯೂಮ್ ಎಲ್ಲ ಹಾಕಿದ್ದೀನಿ ನಾನು. ಅಬ್ಬಬ್ಬಾ, ನಂಗೆ
ನೋಡಿ ಗೈಸ್ ಎಷ್ಟು ಹಿಂಸೆ ಕೊಡ್ತಾರೆ ನಮ್ಮ ಧನಿ.
ಬೆವರೆಲ್ಲ ಹಾಕ್ತೀನಿ ಇವಳಿಗೆ, ಸ್ನಾನ ಮಾಡಿದಾಳಲ್ಲ ಅದಕ್ಕೆ.
ಏಯ್ ಹೋಗಮ್ಮ ಸ್ನಾನ ಮಾಡು.
ನಿಜ ನಂಗೆ ಗಲೀಜ್ ಅನ್ಸ್ಬಿಡುತ್ತೆ ಈ ತರ ಮಾಡಿದ್ರೆ.
ಓ ಕ್ಯಾಮ್ರಾದೊಂದೇ ಇದು ಗಲೀಜ್ ಅನ್ಸುತ್ತೆ ನಂಗೆ.
ಇಲ್ಲ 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 ಇಲ್ಲ,
ಸೊ ಗಾಯ್ಸ್, ಇವಾಗ ತಾನೇ ಸ್ನಾನ ಮುಗಿಸಿ ಬಂದೆ. ಇವಾಗ ತಾನೇ ಸ್ನಾನ ಮಾಡಿ ಆಯ್ತು. ಬನ್ನಿ ಇವರೆಲ್ಲ ಏನ್ ಮಾಡ್ತಿದಾರೆ ನೋಡೋಣ. ನನ್ನ ಬಾರ್ಬಿ ಅಂತೂ ಬಾಲಲ್ಲಿ ಆಡ್ತಾ ಇದೆ. ಬಾರ್ಬಿ ಹಾಯ್ ಹಾಯ್ ಗೊಬ್ಬೊಂದಿಲ್ಲ ನಮಗೆ, ಆಡ್ತಾ ಇದೆ ಗೈಸ್. ಸೊ ಬನ್ನಿ ಇವ್ರು ಎಲ್ಲಿದ್ದಾರೆ ಏನ್ ಮಾಡ್ತಿದ್ದಾರೆ ನೋಡೋಣ. ಹ್ಮ್ ಕೂತ್ಕೊಂಡಿದ್ದಾರೆ ಇಲ್ಲಿ ನೋಡಿ.
ಗೈಸ್ ಚಿಪ್ಪಿಡ್ಸಿ ಕೂಸಿದ್ದಾರೆ ಗಾಯ್ಸ್, ಚಿಪ್ಪಿಡ್ಕೊಂಡ್ ಕೂತಿ.
ಚಿಪ್ಪೆ ಅನ್ನ ಕಿಡ್ಕೊಂಡು ಕೂತಿದ್ದೀರಾ?
ಗೆರಟ್ ಅಂತ ಹೇಳಿ.
ಅಮ್ಮ ಊಟನೇ ಆಗ್ತಾ ಇಲ್ಲ.
ಅಕ್ಕ ಎಲ್ಲಿದ್ದಾಳೆ? ಕಾಣಿಸ್ತಾನೆ ಇಲ್ಲ.
ನಾನು ಊಟಕ್ಕೆ ಬನ್ನಿ ಬನ್ನಿ ಅಂತ
ಅಮ್ಮ
ಬ್ಯಾಕ್
ಕರೀತಾ ಇದ್ದೆ.
ಎಲ್ಲಿದ್ದಾರೆ ನೋಡಿ ಗಾಯ್ಸ್, ಮುನ್ನು ಇಲ್ಲಿ ಕೂತಿದ್ದಾರೆ ಚಿಪ್ಪಿ ಹಿಡ್ಕೊಂಡು.
ಕ್ಯಾಮ್ರಾದಲ್ಲಿ ತೋರ್ಸು. ಊಟನೇ ಆಗ್ತಿಲ್ಲ ಗೈಸ್, ಇದರಲ್ಲಿ ರೊಟ್ಟಿ ಹಾಕಕ್ ಆಗಲ್ವಂತೆ. ಸೊ ಅದಕ್ಕೆ ಹಂಗೆ ಕೂತಿದ್ದೀನಿ. ಯಾವ್ದು ಹಾಕಕ್ಕಾಗುತ್ತೆ ಅದನ್ನ ತಿನ್ನೋಣ ಅಂತ.
ಅಮ್ಮ ಇಲ್ಲಿ ಕೂತಿದ್ದಾರೆ.
ಏ
ಏ ಅತ್ತೆ ಅಲ್ಲಿ ರೊಟ್ಟಿ ಆಗ್ತಾ ಇದೆ ಇಲ್ಲಿ ಅಮ್ಮ.
ಗೈಸ್, ಎಲ್ಲಾರು ಒಟ್ಟಿಗೆ ತಿನ್ನೋಣ ಅಂತ
ಧನ್ಯಕ್ಕ.
ನಾನು ಊಟಕ್ಕೆ ಬನ್ನಿ ಬನ್ನಿ.
ಅನ್ಕೊಂತಿದೀನಿ, ಬಟ್ ಒಟ್ಟಿಗೆ ತಿನ್ನಕ್ ಆಗ್ತಿಲ್ಲ. ಏನಕ್ಕಂದ್ರೆ ಅಮ್ಮ ರೊಟ್ಟಿ ಹಾಕ್ತಿರೋದು ಬಿಸಿ ಬಿಸಿ ಹಂಗೆ ಎತ್ಕೊಂಡು ತಿನ್ಬೇಕಂತ.
ಏ ಸಾಕು, ಮೂರು ಹಾಕಿದ್ದಾರೆ ತಾನೆ,
ಬನ್ನಿ ತಿನ್ನೋಣ.
ಸಾಕು, ಅಲ್ಲಿ ಪ್ಲೇಟ್ ಅಲ್ಲಿ ಹಾಕಿದ್ದೀನಿ.
ಮೂರ್ ಸಾಕು ಮಮ್ಮಿ ಬನ್ನಿ.
ಏನೇನ್ ಹಾಕಿದ್ದಾರೆ ತೋರಿಸಿ, ಏನೇನ್ ಸ್ಪೆಷಲ್ ಇದೆ
ಗಾಯ್ಸ್
ಧನ್ಯ ಎಕ್ಸ್ಪ್ಲೈನ್ ಮಾಡ್ಲಿ
ರೊಟ್ಟಿ.
ಯಾವ ರೊಟ್ಟಿ? ಆ ಹೇಳ್ತೀನಿ.
ಧನ್ಯ ಎಕ್ಸ್ಪ್ಲೈನ್ ಮಾಡ್ಲಿ ಅಮ್ಮ.
ಯಾವ ರೊಟ್ಟಿ?
ಹ್ಮ್ ಹ್ಮ್
ಧನ್ಯ ತೋರ್ಸು.
ಮಡ್ ಬಡ್ ರೊಟ್ಟಿ.
ದೂರದಿಂದ ದೂರದಿಂದ ಊಟನೂ ಕಾಣಿಸ್ಬೇಕು.
ಯಾವ ರೊಟ್ಟಿ ಅಮ್ಮ?
ಹಾ
ಬಡ್ ರೊಟ್ಟಿನಾ ಹೇಳೋದು ಇದಕ್ಕೆ?
ಹಾ ಅಂದ್
ಆ ಇದು ಬಡ್ ರೊಟ್ಟಿ. ಇವಾಗ ಇದು ಚಿನ್ನಿಗೆ ಕೊಡ್ತಿದ್ದೀನಿ, ಮುನ್ನುಗೆ.
ಇಲ್ಲ,
ಚಿನ್ನುಗೆ ಮುನ್ನುಗೆ ಅಲ್ಲ, ಫಸ್ಟ್ ಏನೇನಿದೆ?
ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಹೊಗೆ ಬರ್ತಿದೆ
ಇದೆಲ್ಲ ಕಬಾಬ್ ಪೀಸ್. ಇದು ಚಿಕ್ ಚಿಕನ್ ಕರಿ.
ಕಬಾಬ್, ಚಿಕನ್ ಕರಿ
ಹಾ ಆಯ್ತು, ಇವತ್ತಿನ ವೆರೈಟೀಸ್ಗೆ.
ಆಯ್ತಾ? ಇದು ಬಾರ್ಬಿ
ನೆಕ್ಸ್ಟ್ ರೈಸ್ ಇದೆ, ರೈಸ್ ಇದೆ.
ಗಾಯ್ಸ್. ಇವಾಗ ಹೊಟ್ಟೆ ಹಸಿತಿದೆ, ಊಟ ಮಾಡ್ಬೇಕಷ್ಟೇ.
ಅದಮ್ಮ ಇದಾ
ಹೊಟ್ಟೆ ಹಸಿತಾ ಇದೆ, ಊಟ ಮಾಡ್ಬೇಕಷ್ಟೇ.
ಮಾಡೋಣ.
ನೋಡಿ ಹೆಂಗಿದೆ, ಎಷ್ಟು ಗಟ್ಟಿ ಇದೆ ರೊಟ್ಟಿ, ಎಷ್ಟು ದಪ್ಪ ಇದೆ.
ದಪ್ಪ ಇದೆ, ಚೆನ್ನಾಗಿರುತ್ತೆ ಗೈಸ್ ಇದೆಲ್ಲ.
ನೀವೆಷ್ಟು ತಿಂತೀರಾ ಅದನ್ನ?
ಇದು ಯಾವ ತರ ರೊಟ್ಟಿ ಗೊತ್ತಾ? ನೋಡಿ ಇಲ್ಲಿ ತೋರಿಸ್ತೀನಿ. ಹಿಂಗ್ ಓಪನ್ ಮಾಡ್ಬೋದು ತಾನೇ?
ಅಂದ್ರೆ ಅದು ಅದರ ಮೇಲೆ ಹಿಂಗೆ ಹಿಂಗೆ
ಈ ತರ
ಹಿಂಗ್ ಓಪನ್ ಮಾಡ್ಬೋದು ಗೈಸ್, ಇದು ಓಪನ್ ಮಾಡ್ಬೋದು ರೊಟ್ಟಿನ, ಹಿಂಗು ತಿನ್ಬೋದು.
ಗೊತ್ತಿರ್ತಾರೆ.
ನಾನು ಅವಾಗಲೇ ತಿಂತಾ ಇದ್ದೆ ಹಿಂಗೆ ಬರೀ ಇದು.
ಕೊಡಿ.
ಹೆಂಗಿದೆ, ಇಷ್ಟ ಆಯ್ತಾ? ಚಿಕನ್ ಸಾಂಬಾರಿಗೆ ಸಖತ್ತಾಗಿರುತ್ತಾ? ಮಾತ್ರ ಅದು ಮಾಡೋದು ಹೆವಿ ಕಷ್ಟ ಮುನು.
ಕಬಾಬ್ ಟೇಸ್ಟ್ ಮಾಡಿದ್ರೆ ಸಖತ್ತಾಗಿದೆ.
ಏನ್ ಗೊತ್ತಾ, ಅದು ಈ ರೊಟ್ಟಿ ಮಾಡ್ತಾರಲ್ಲ, ಹೆವಿ ಕಷ್ಟ.
ಫುಲ್ಲು. ಹ್ಮ್ ಹ್ಮ್
ಕಷ್ಟ ಇಲ್ಲ ಅಷ್ಟು,
ಅಮ್ಮ ಕಷ್ಟ ಇದ್ದದನ್ನು ಇಷ್ಟಪಟ್ಟು ಮಾಡ್ತಾರೆ.
ಇಷ್ಟಪಟ್ಟು ಮಾಡ್ಬೇಕು.
ನಂಗೆ ಸಹ ಕೊಡಿಯಪ್ಪ ಹೊಟ್ಟೆಗೆ.
ಈಗ ಬಾ, ಚಿಕನ್ ಕರಿ.
ಈಗ ಬಾ.
ಗೈಸ್, ಇವತ್ತಿನ ನನ್ನ ಸ್ಪೆಷಲ್ ನಾನು ತಿನ್ನೋದಿದೆ ರೊಟ್ಟಿ ಕರಿ ಮತ್ತು ಚಿಕನ್ ಕರಿ, ಸೈಡ್ಸಿಗೆ ಕಬಾಬ್ ಇದೆ. ನೀವು ಹಾಕೊಂಡು ತಿನ್ನಿ ಧನ್ಯ, ಕರೆಕ್ಟ್ ಟೈಮಿಗೆ ತಿನ್ಬೇಕು ಊಟ.
ಸರಿ, ಓಕೆ ಸರ್, ತಿಂತೀನಿ. ಇಲ್ಲಿ ನೋಡಿ, ಆದ್ರೆ ನಮ್ದು ನೋಡಿ ಕರಿಂಚೋಗಿದೆ, ಕಪ್ಪು ಕಪ್ಪು.
ಗೈಸ್ ನೋಡಿ ಗೈಸ್, ಆರೋದ್ಮೇಲೆ ತಿನ್ನೋದು ಇವರು.
ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ, ನಂಗಾಗಲ್ಲ.
ಹೇಗೆ
ಯಾವ ಬಾಯಿಗೆ ಹಾಕಿದ್ರೆ ಸುಡುತ್ತದೆ ಮತ್ತೆ.
Sannu, ನೀವು ಇನ್ನೂ ರೆಡಿ ಆಗಿಲ್ವಾ?
ನನಗೆ
ಆ ಕೂದಲು ಬಿಟ್ಟು ತಿನ್ಬಾರ್ದು, ಕೂದಲು ಕಟ್ಕೊಂಡು ತಿನ್ಬೇಕಲ್ಲ.
ಅದಕ್ಕೆ ಕೂದಲು ಕಟ್ಟಕ್ಕೆ ಹಾಲಿಗೆ ಹೋಗೇ ಕಟ್ಬೇಕಾ?
ಇಲ್ಲ, ನನ್ ಕ್ಲಿಪ್ ಎಲ್ಲೋ ಇಟ್ಟೆ, ಸಿಗ್ತಾನೆ ಇಲ್ಲ.
ಏನಾದ್ರೂ ಒಂದು ಇಟ್ಟಿರ್ತೀರ ಎಲ್ಲಾದ್ರೂ ನೀವು.
ಹ್ಮ್ ಅಮ್ಮ ಓದಿ ಅಮ್ಮ, ಅವು ಎನ್ನ ಅಕ್ಕ ಪಡೋದಿಲ್ಲ ಕ್ಲಿಪ್ಪು
ಉಲ್ದಿ ಅಮ್ಮ, ಉಲ್ದಿ ಅಮ್ಮ ಅಂದ್ರೆ Sannu
ಎಲ್ಲಿ ಇಟ್ಟಿದ್ದೀನಿ ಅಂತ
ಓಲ್ದಿಯೇ
ಎಲ್ಲಿಟ್ಟಿದ್ದೀನಿ ಅಮ್ಮ
ಓಲ್ದಿಯೇ ಅಂತ ಅವಳು ಹೇಳಿದ್ದು.
ನಾನು ಚಿಕನ್ ನೀನ್ ಕೇಳಿ, ಓಲ್
ಅಂದ್ರೆ
ಎಲ್ಲಿ ಎಲ್ಲಿ ಇಟ್ಟಿದ್ದೀನಿ?
ದಿಯಾರಮ್ಮ ಅಂತ ಕೇಳಿ.
ಎಲ್ಲಿಟ್ಟಿದ್ಯಮ್ಮ?
ಎಲ್ಲಿಟ್ಟಿರಮ್ಮ
ಓಲ್ದಿಯರು
ಗೊತ್ತು ಜೈ, ನಾಡು.
ಮ- ಇಲ್ಲಿ ನೋಡಿ,
ನೀನೇನ್ ದಿಯಾರು?
ಇಲ್ಲಿ ನೋಡಿ, ಎಂತ ಗೊತ್ತಾ, ನಾನು ಚಿಕನ್ ಅಲ್ಲಿ ಇದು ಮಾತ್ರ ತಿನ್ನೋದು. ಅದಕ್ಕೆ ಏನಂತ ಹೇಳ್ತೀರಾ?
ಹ್ಮ್ ಸ್ಕಿನ್.
ಅಲ್ಲಲ್ಲ, ಗಂಟ್ಲು.
ಗಂಟ್ಲು, ಗಂಟ್ಲು ಪೈಪು.
ಹಾ, ಕುತ್ತಿಗೆ ಕುತ್ತಿಗೆ.
ನೋಡಿ ಗಾಯ್ಸ್, ಕುತ್ತಿಗೆ ತಿಂದು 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 ಕುತ್ತಿಗೆ ನೋಡಿ ಎಷ್ಟು ಉದ್ದ ಇದೆ ಇವ್ರದ್ದು.
ಶ್ರೇ, ಹಂಗೆಲ್ಲ ಹೇಳ್ಬಾರ್ದು.
ಗಾಯ್ಸ್, ಬಾರ್ಬಿ ತೀಟೆ ಅಂತ ಹೇಳಿ ಹೊರಗಡೆ ಬಿಡ್ತಿದ್ದಾರೆ. ಧನ್ಯನ ಊಟ ಇಲ್ಲಿದೆ, ನನ್ನ ಊಟ ಇಲ್ಲಿದೆ. Sannu ಊಟ ಹಾಕೊಂಡ್ ಬರಕ್ಕೆ ಅಡಿಗೆ ಮನೆಗೆ ಹೋಗಿದ್ದಾರೆ. ಸೊ ವೆಯ್ಟಿಂಗು, ಟಿವಿ ನೋಡ್ಕೊಂಡು ಸರಿಗಮಪ ನೋಡ್ಕೊಂಡು ಇಲ್ಲಿ ತಿಂತೀವಿ ಇವಾಗ.
ನೋಡಿ ಗಾಯ್ಸ್, ಕುಕಿಂಗ್ ಫುಲ್ ರೆಡಿ. ಅಬ್ಬಾ, ಕುಕಿಂಗ್ ಫುಲ್ ರೆಡಿ ಆಯಿತು. ಅಮ್ಮ ಮುನ್ನು, ಟೇಸ್ಟ್ ಹೇಗಿದೆ ಅಮ್ಮನು?
ಸೂಪರ್.
ಚೆನ್ನಾಗಿ ಸೂಪರಾ? ನಿಜ ಇಷ್ಟ ಆಯ್ತಾ? ಕಬಾಬ್ ಟೇಸ್ಟು ಚೆನ್ನಾಗಿದೆಯಾ? ಅದೇನು ಒಂದೇ ಎಕ್ಸ್ಪ್ರೆಷನ್, ಹ್ಞೂ ಹ್ಞೂ ಒಂದು ಸೈಡ್ ಐಬ್ರೋ ಮೇಲೆ ಹೋಗ್ತಿದೆ.
ಹ್ಮ್ ಸೂಪರ್.
ಹ್ಞೂ ಅಕ್ಕ ಟೇಸ್ಟ್ ಮಾಡ್ತಾ ಇದ್ದಾಳೆ. ಸೋಕೊಂಡ ಅಕ್ಕ?
ಬನ್ನಿ ಅಮ್ಮ ಇಲ್ಲಿ. ಅಮ್ಮ ಓಡೋದ್ರು.
ಅಕ್ಕನ ಎಕ್ಸ್ಪ್ರೆಷನ್ ಹೇಗಿತ್ತು ಗೊತ್ತಾ? ಸೋಕೊಂಡು ಅಂದರೆ ಅವಳು ತಿಂದು ತಿಂದು ಅದಕ್ಕೆ.
ಅಂದ್ರೆ ಆಹಾ, ಅಂದ್ರೆ ನಂಗೆ ಈ ಇಷ್ಟ ಆಗ್ಬಿಡ್ತು.
ನೋಡಿ ಗಾಯ್ಸ್, ನಾನಿಲ್ಲಿ ಹಾಕೊಂಡಿದ್ದೀನಿ. ಮಿರಿಂಡ ಕೂಡ ಇದೆ ಇಲ್ಲಿ. ಇಲ್ಲಿ ಕಬಾಬ್ ಇದೆ. ಮಮ್ಮಿ ಬನ್ನಿ ಬನ್ನಿ, ಜೊತೆಯಲ್ಲೇ ತಿನ್ನೋಣ.
ನೀವು ಊಟ ಮಾಡ್ಬೇಕು ಮಾಡಿ.
ಏಯ್ ಬನ್ನಿ ಅಮ್ಮ ಒಟ್ಟಿಗೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅವರಿಗೆ ನಾಚಿಕೆ,
ಎಲ್ಲ ನಾಚಿಕೆ.
ನಾಚಿಕೆ ಅವರಿಗೆ. ಚಿಕ್ಕ ಅಲ್ಲಿ ಅಮ್ಮ.
ಸಾಕು.
ಹೆಂಗಿದ್ಯಮ್ಮ ಟೇಸ್ಟು?
ಚೆನ್ನಾಗಿದೆ. ಮಿರಿಂಡಕ್ಕೆ ಇನ್ನೂ ಚೆನ್ನಾಗಿದೆ.
ಅಮ್ಮ ನೀವು ಮಾಡಿರೋ ಅಡಿಗೆ ಹೆಂಗಿದೆ?
ಚೆನ್ನಾಗಿದೆ.
ಅವ್ರು ಮಾಡಿರೋ ಅಡಿಗೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಅನ್ಸುತ್ತಲ್ವಾ?
ಅದೇ
ನಿಮ್ಗೆ ಇಷ್ಟನಾ ಇದು ರೊಟ್ಟಿ? ನೋಡಿ ಗಾಯ್ಸ್, ನಾನು ಮಿರಿಂಡಾ ಜೊತೆ ರೊಟ್ಟಿ ತಿಂತಿದ್ದಾರೆ, ಚಿಕನ್ ರೊಟ್ಟಿ.
ಕೋಳಿಗೆ ಇಷ್ಟ,
ಅವ್ರು ಯಾವಾಗ್ಲೂ ಜ್ಯೂಸ್ ಪಕ್ಕದಲ್ಲಿ ಇಟ್ಕೊಂಡೇ ಇರ್ತಾರೆ. ಈ ತರ ಜ್ಯೂಸ್ ಕುಡ್ಕೊಂಡು ಊಟ ತಿಂದ್ರೆ ಒಳ್ಳೇದ ಗಾಯ್ಸ್? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಒಳ್ಳೇದ ಕೆಟ್ಟದ ಅಂತ.
ಒಳ್ಳೇದು.
ತಿಂದವ್ರು ಹೇಳ್ತಾರೆ ಒಳ್ಳೇದು ಅಂತ, ತಿಂದೇ ಇರೋರು ಹೇಳ್ತಾರೆ ಕೆಟ್ಟದು ಅಂತ. ಬಟ್ ಇದು ನಿಜಾನಾ? ನೋಡಿ ಅಮ್ಮ ನಗ್ತಾ ಇದ್ದಾರೆ. ಇವ್ರು ನೋಡಿ, ಇವ್ರು ಮಾಮೂಲಿ ಸ್ಮೈಲು, ಅಮ್ಮ ಕ್ಯಾಮ್ರಾ ತೋರ್ಸಿದ್ರೆ ಸ್ಮೈಲು. ತಲಿ ಜ್ಯೂಸ್ ರಾಣಿ. ಗೈಸ್ ಫೈನಲಿ ಇವಾಗ ಇಬ್ರು ಊಟ ಮಾಡಿದ್ವಿ. ಅಂದ್ರೆ ನಾಲ್ಕು ಜನ ಕೂಡ ಊಟ ಮಾಡಿದ್ವಿ. ತುಂಬಾನೇ ಸಖತ್ತಾಗಿತ್ತು, ಹೊಟ್ಟೆ ಪೂರ್ತಿ ತುಂಬಿತು. ನೈಟ್ ಹೊತ್ತು ಹೊರಗಡೆ ಹೇಗಿರುತ್ತೆ ಹೋಗೋಣ ಬನ್ನಿ. ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಒಂದ್ ರೌಂಡ್ ಹೊಡಿಯೋಣ. ನನಗೆ ಇಷ್ಟೊತ್ತಲ್ಲಿ ಈಚೆ ಹೋಗೋದಂದ್ರೆ ತುಂಬಾ ಇಷ್ಟ, ಆದ್ರೆ ಭಯ.
ಶಬ್ದ ಮಾಡ್ತಿದ್ರೆ ಇದಾಗೋಗುತ್ತೆ.
ಎಷ್ಟು ಕಪ್ಪೆ ಸೌಂಡ್ ಇದೆ ನೋಡಿ ಗಾಯ್ಸ್. ಗಾಯ್ಸ್ ಸೌಂಡ್ಗಳು ಕೇಳಿಸ್ಕೊಳ್ಳಿ.
ಎಷ್ಟು ಸೌಂಡ್ ಇದೆ. Sannu ನೋಡಿ ದೆವ್ವ. ಏಯ್
ಭಯ ಆಯ್ತಾ?
ಇಲ್ಲಪ್ಪ. ನೋಡಿ ಗಾಯ್ಸ್ ಹೆಂಗಿದೆ ಹೊರಗಡೆ ಹೊತ್ತು, ಏನು ಕಾಣಲ್ಲ, ಫುಲ್ಲು ಕತ್ಲೆ. ಒಂದು ಹಾರರ್ ಮೂವಿ ಶೂಟೇ ಮಾಡ್ಬೋದು ಇಲ್ಲಿ. ಯಾರಾದ್ರೂ ಒಬ್ರು ಓಡಾಡಿದ್ರೆ ಯಾರು ಕಾಣಲ್ಲ. ನೋಡಿ Sannu ಹೇಗ್ ಕಾಣ್ತಿದ್ದಾರೆ,
ಹೇಗ್ ಕಾಣಿಸ್ತದೆ?
ಚೆನ್ನಾಗಿ ಕಾಣಿಸ್ತಿದ್ಯಾ ಅಮ್ಮ? ಅಮ್ಮ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ರಿಲೇಟಿವ್ಸ್ ಜೊತೆ. ಅಪ್ಪ ಆಲ್ರೆಡಿ ನಿದ್ದೆ ಮಾಡಿದ್ದಾರೆ. ನಮ್ಮ ಧನ್ಯ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ದಾರೆ. ಸೊ ನಾವಿಲ್ಲಿ ವಾಕ್ ಮಾಡ್ತಾ ಇದೀವಿ. ಮಳೆ ಬಂದಿಲ್ಲ ಗಾಯ್ಸ್, ನಿನ್ನೆ ಅಂತೂ ಪೂರ್ತಿ ಮಳೆ ಇತ್ತು ಇಲ್ಲಿ. ನೋಡಿ ನೆಲ ತ್ಯಾವ ಇನ್ನೂ ಹಂಗೆ ಇದೆ. ನೋಡಿ ಕಪ್ಪೆ ಏನೋ ಸೌಂಡ್ ಮಾಡ್ತಾ ಇದೆ. ಗಾಯ್ಸ್ ನೋಡಿದ್ರಲ್ವಾ ನೈಟ್ ಏನ್ ಮಾಡ್ತಿರ್ತೀವಿ ಅಂತ. ಇವಾಗ ಹೋಗಿ ಒಂದು ಫಿಲಮ್ ನೋಡ್ತೀವಿ. ಯಾವ ಫಿಲಮ್ ಅಂದ್ರೆ
ಆಪ್ತ ಮಿತ್ರ.
ಆಪ್ತ ಮಿತ್ರ.
ಆಪ್ತ ಮಿತ್ರ ಮೂವಿನ ನೋಡ್ತೀವಿ. ನೈಟ್ ಹೊತ್ತಲ್ಲಿ ದೆವ್ವದ ಮೂವಿ ನೋಡೋದೇ ಒಂಥರ ಮಜಾ. ಸೊ ಅದಕ್ಕೆ ಆ ಮೂವಿನ ನೋಡ್ಕೊಂಡು ಅದಾದ್ಮೇಲೆ ಎಲ್ಲರೂ ಅವ್ರವ್ರ ಜಾಗಕ್ಕೆ ಹೋಗಿ ಮಲ್ಕೊಂತೀವಿ.
ಥೋಮ್ ಥೋಮ್ ಥೋಮ್.
ಆ ಮೂವಿನ ಈ ನೈಟ್ ಹೊತ್ತಲ್ಲಿ ನೋಡಿದ್ರೇನೆ ಒಂಥರ ಕ್ರೇಜು. ಸೊ ಅದಕ್ಕೋಸ್ಕರ ಈ ವಿಡಿಯೋ
ರಾರಾ.
ಈ ವಿಡಿಯೋ ಹೆಂಗಿತ್ತು ಅಂತ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿತ್ತಾ? ಮತ್ತೆ ನಮ್ಮನೆ ಡಿನ್ನರ್ ನೀವು ತಿಂದಿದ್ದೀರಾ ನಮ್ಮ ಜೊತೆ ಕುತ್ಕೊಂಡು ಅನ್ನೋ ಫೀಲಲ್ಲಿ ನಾವು ಕೂಡ ಈ ವ್ಲಾಗ್ನ ಎಂಡ್ ಮಾಡ್ತಿದೀವಿ. Bye bye.
Bye, good night.
Bye bye, good night.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.